Hi friends, welcome back to my channel. Varshu ಸ್ಕೂಲಿಗೆ ಹೊರಟಿದ್ದಾನೆ, ಅವನಿಗೆ ಎಕ್ಸಾಮ್ ಇವತ್ತು. ಅಂದರೆ ಎಫ್ ಎ ಒನ್ ಆಗ್ತಾ ಉಂಟು ಅವರಿಗೆ ಇವತ್ತು. ಸೈನ್ಸ್ ಮತ್ತು ಕನ್ನಡ ಎಕ್ಸಾಮ್. ಹೊರಟಿದ್ದಾನೆ. ಅದೇ ಮಳೆ ಬರ್ತಾ ಉಂಟು, ಅದೇ ಮಾತಾಡ್ತಿದ್ದ, ಅಮ್ಮ ಜೋರು ಮಳೆ ಬರ್ತಿದ್ರೆ ರಜೆ ಕೊಡ್ತಿದ್ರು ಅಂತ ಹೇಳ್ತಿದ್ದ. ಮಕ್ಕಳಿಗೆ ಹಾಗೇನಲ್ಲ, ಮಳೆ ಬಂದರೆ ರಜೆ ಕೊಡ್ತಾರೆ ಅಂತ ಹೇಳಿ. ಇವತ್ತು ಜಶ್ಮಿತಾ ಮುಂಬೈಗೆ ಹೋಗ್ತಾ ಇದ್ದಾಳೆ, ಅವಳನ್ನು ಬಿಡಲಿಕ್ಕೆ ಹೋಗ್ಲಿಕ್ಕುಂಟು. ಅದರ ಬಗ್ಗೆನೇ ವರ್ಷ ನನ್ನ ಹತ್ರ ಮಾತಾಡ್ತಿದ್ದ.
ನಾವೀಗ ಜಶ್ಮಿತನನ್ನು ರೈಲ್ವೆ ಸ್ಟೇಷನ್ಗೆ ಬಿಡಲಿಕ್ಕೆ ಹೊರಟಿದ್ದೇವೆ. ನಾನು, ಯಕ್ಷಿತ ಮತ್ತು ಹಸ್ಬೆಂಡ್, ನಾವು ಮೂರು ಜನ ಹೋಗಿ ಬರ್ತೇವೆ. ಇವತ್ತು ಸಂಜೆ ಏಳು ಗಂಟೆಗೆ ಟ್ರೈನ್ ಅವಳಿಗೆ. ಡೈರೆಕ್ಟ್ ಮ್ಯಾಂಗ್ಳೂರ್ ಟು ನಾಸಿಕ್ ಟ್ರೈನಲ್ಲಿ ಹೋಗ್ತಾ ಇದ್ದಾಳೆ ಅವಳು. ವರ್ಷಗೆ ಎಕ್ಸಾಮ್ ಉಂಟು, ಹಾಗಾಗಿ ಅವನು ಬರ್ತಾ ಇಲ್ಲ. ಅವನಿಗೆ ಬರಲಿಕ್ಕೆ ಆಸೆ ಉಂಟು, ಮೊನ್ನೆ ಬಂದಿದ್ದಾನಲ್ಲ, ಅವಳು ಬರುವಾಗ ಬಂದಿದ್ದಾನೆ. ಹಾಗಾಗಿ ಇವತ್ತು ಕರ್ಕೊಂಡು ಹೋಗ್ತಾ ಇಲ್ಲ. ಬರುವಾಗ ಲೇಟ್ ಆಗ್ಬೋದು, ಅಲ್ಲಿ ಟ್ರೈನ್ ಬರುವಾಗಲೇ ಸೆವೆನ್ ತರ್ಟಿ ಆಗ್ಬೋದು. ಆಮೇಲೆ ಹೊರಟು ಬರುವಾಗ ಏಯ್ಟ್ ತರ್ಟಿ ನೈನ್ ಆಗ್ತದೆ. ಸುಮ್ಮನೆ ಯಾಕೆ, ಅದಕ್ಕೆ ಅವನು ಸ್ಟಡಿ ಮಾಡಲಿ ಅಂತ ಹೇಳಿ ಅವನನ್ನು ಬಿಟ್ಟು ಹೋಗ್ತಾ ಇದ್ದೇವೆ. ಜಶ್ಮಿ ಯಾಕೆ ಹೋಗುದು ಇವತ್ತು? ಈಚೆ ನೋಡು, ನೀನು ಸ್ಟಡಿ ಮಾಡಿ ಆಯ್ತಾ, ನಾವು ಬೇಗ ಬರ್ತೇವೆ ಆಯ್ತಾ? ಬಾಯ್ ಮನ್ಪು. ಸೆಕೆಂಡ್ ಕೊಡ್ದು ಬಲ ಲೀಶು ಬರ್ತಾನ.
ವರ್ಷಕ್ಕೆ ಬೇಜಾರಾಗ್ತಾ ಉಂಟು ಜಶ್ಮಿಯಕ್ಕೆ ಹೋಗೋದಕ್ಕೆ.
ಲೀಶು ಯೋಚಿತ್ತೆ ಅಂತಲೇ ಚೂರು ಯೋಚಿತ್ತೆ. ಜಶ್ಮಿತಾ ಹೊರಟ್ಲು ಮುಂಬೈಗೆ. ಎಲ್ಲಿದ್ದಿ? ಬಾಯ್.
ಮ್ಯಾಂಗ್ಳೂರ್ ಜಂಕ್ಷನ್ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ ಇದ್ದದ್ದು, ಹಾಗಾಗಿ ನಾವು ಈ ಕಡೆಯಿಂದ ಹೋಗ್ತಾ ಇದ್ದೇವೆ. ಅಂದರೆ ಕಲ್ಪನೆ ಬೆಂಜನ್ಬದವಾಗಿ ಈ ಕಡೆ ಅಡ್ಯಾರ್ ಪರಂಗಿಪೇಟೆಯಾಗಿ ಹೋಗಲಿಕ್ಕೆ ಆಗ್ತದೆ. ಹಾಗಾಗಿ ನಾವು ಇಲ್ಲಿಂದ ಹೋಗ್ತಾ ಇದ್ದೇವೆ. ಅದು ಪಡೀಲಲ್ಲಿ ಅಲ್ಲ ರೈಲ್ವೆ ಸ್ಟೇಷನ್ ಇರೋದು, ಹಾಗಾಗಿ ಈ ಕಡೆಯಿಂದ ಹೋಗ್ತಾ ಇದ್ದೇವೆ. ನಾವು ಈ ಕಡೆಯಿಂದ ಹೋಗೋದು ಕಮ್ಮಿನೇ, ನಾವು ಆ ಕಡೆಯಿಂದನೇ ಹೋಗೋದು, ಕೈಕಂಬ ಗುರುಪುರ ಆಗಿ ಹೋಗೋದು, ಈ ಕಡೆ ಕಮ್ಮಿ ಹೋಗೋದು. ಇಲ್ಲಿ ನೋಡಿ ಮನೆ ಎಲ್ಲ ಉಂಟಲ್ಲ, ಆ ಮನೆಯವರಿಗೆ ಆ ಕಡೆ ಅರ್ಕುಳ ನದಿ ಹತ್ತಿರ ನೋಡಿ ಕಾಣ್ತಾ ಇರ್ಬೋದು ನಿಮಗೆ ನದಿ. ರೋಡ್ ಸೈಡಲ್ಲಿ ನದಿ ಉಂಟು, ಅಲ್ಲೇ ಪಕ್ಕದಲ್ಲಿ ಮನೆ ಮತ್ತು ಹೇಗೆ ಬಿಲ್ಡಿಂಗ್ಸ್ ಎಲ್ಲ ಉಂಟು. ಆದರೆ ನದಿ ಸರಿ ಕಾಣುವುದಿಲ್ಲ ನಮಗೆ. ಇದು ಪರಂಗಿಪೇಟೆ ಜಂಕ್ಷನ್. ಇಲ್ಲಿ ಮೀನು ಫೇಮಸ್, ಪರಂಗಿಪೇಟೆದು ಮೀನು ಫೇಮಸ್. ಇಲ್ಲಿ ಮೀನು ಉಂಟಲ್ಲ, ತುಂಬ ಫ್ರೆಶ್ ಮೀನು ಸಿಗ್ತದೆ. ನಾವು ಸಹ ರಿಟರ್ನ್ ಬರುವಾಗ ಇದ್ದರೆ ತಗೊಳ್ಬೇಕು ಅಂತ ಇದ್ದೇವೆ, ನೋಡಬೇಕು ಈಗ ರಿಟರ್ನ್ ಬರುವಾಗ ಇರ್ತಾರಾ ಅಂತ ಹೇಳಿ. ಇಲ್ಲಿ ನಮಗೆ ಸಮೋಸ ಬೇಕಿತ್ತು, ಅಂದರೆ ಮುಂಬೈಗೆ ತಗೊಂಡು ಹೋಗಲಿಕ್ಕೆ.
ಹಾಯ್ ಮಂಪುಲೆ, ಹಾಯ್ ಫ್ರೆಂಡ್ ಯಶು, ಹಾಯ್ ಫ್ರೆಂಡ್ಸ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್
ಜಶ್ಮಿತಂದು ಅಣ್ಣನಿಗೆ ಅಖಿಲಿಗೆ ಸಮೋಸ ಬೇಕಂತೆ. ಹಾಗಾಗಿ ನನ್ನ ಹಸ್ಬೆಂಡ್ ಇಲ್ಲಿ ಕಾರ್ ನಿಲ್ಲಿಸಿ ಸಮೋಸ ತರಲಿಕ್ಕೆ ಹೋದರು.
ಹಾಯ್ ಪಲ್ಲೆ, ಟಾಟಾ ಅನ್ಪ್ಲೆ, ಟಾಟಾ ಅನ್ಪ್ಲೆ, ಟಾಟಾ ಅನ್ಪ್ಲೆ,
ನಮ್ಮಲ್ಲಿ ಶಿವಬಾಬನಿಗೆ ತುಂಬಾ ಖುಷಿ, ವೆಹಿಕಲ್ಸ್ ಎಲ್ಲ ಜಾಸ್ತಿ ಹೋಗ್ತಾ ಉಂಟಲ್ಲ. ಒಂದು ಲಾರಿ ಎಲ್ಲ ನೋಡಿ ಲಾರಿ ಲಾರಿ ಅಂತ ಹೇಳ್ತಾ ಇದ್ದ.
ಹಾ ಟಾಟಾ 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 ಅನ್ಪ್ಲೆ.
ನಾನು ವೀಡಿಯೋ ಮಾಡ್ತಾ ಇದ್ದೆ, ಅದಕ್ಕೆ ಮೊಬೈಲ್ಗೆ ನೋಡ್ತಾ ಇದ್ದಾನೆ, ಹಾಯ್ ಮಾಡ್ತಾ ಇದ್ದಾನೆ ಅವನು ಕೂಡ.
ಜಶ್ಮಿತಾ ಎಲ್ಲದ ವ್ಲಾಗ್ ಎಲ್ಲದ ವ್ಲಾಗ್.
ನಾವೀಗ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಅಲ್ಲಿ ಎಂಟ್ರೆನ್ಸಲ್ಲಿ ಎಂಥದ್ದು ಕೆಲಸ ಆಗ್ತಿತ್ತು, ಹಾಗಾಗಿ ಇಲ್ಲಿ ನಮಗೆ ಎಂಟ್ರೆನ್ಸ್ ಕೊಟ್ಟಿದ್ದಾರೆ ಈಗ ಹೊಸತ್ತು. ಹಾಗಾಗಿ ಇಲ್ಲಿಂದಲೇ ಇಳಿದು ಹೋಗ್ತಾ ಇದ್ದೇವೆ. ಟ್ರೈನ್ ನಾವು ಸಿಕ್ಸ್ ಟ್ವೆಂಟಿ ಫೈವ್ಗೆ ಇಲ್ಲಿ ರೀಚ್ ಆಗಿದ್ದೇವೆ. ಟ್ರೈನ್ ಈಗ ಬರ್ತದೆ ಅಂತ ಅನೌನ್ಸ್ ಮಾಡ್ತಾ ಇದ್ರು. ಸೆವೆನ್ ಓ ಕ್ಲಾಕಿಗೆ ಇತ್ತು ಟ್ರೈನ್, ಆದರೆ ಬೇಗನೆ ಬಂತು, ಸೆವೆನ್ ತರ್ಟಿಗೆ ಬಂತು ಟ್ರೈನ್. ಈಗ ಟ್ರೈನ್ ಬಂತು ನಾಸಿಕ್ಕಿದ್ದು, ಅರ್ಧ ಗಂಟೆ ಬೇಗನೆ ಬಂತು. ನಮ್ಮದು ಅವಳದು ಒಂದು ಬಟ್ಟೆದು ಬ್ಯಾಗ್ ಇತ್ತಷ್ಟೇ, ಇನ್ನೊಂದು ತೆಂಗಿನಕಾಯಿದ್ದು ಒಂದು ಬ್ಯಾಗ್ ಮಾಡಿದ್ವಿ. ತೆಂಗಿನಕಾಯಿ ಮತ್ತು ಸ್ವಲ್ಪ ಹೀಗೆ ಊರಿದ್ದೆಲ್ಲ ಸಾಮಾನು ಇರ್ತದಲ್ಲ, ನಾವು ಮೊನ್ನೆ ನುಂಗ್ ಒಣ ಮೀನೆಲ್ಲ ತಗೊಂಡಿದ್ದೇವಲ್ಲ, ಅದನ್ನೆಲ್ಲ ಹಾಕಿ ಒಂದು ಬ್ಯಾಗ್ ಮಾಡಿದ್ವಿ. ಈ ಟ್ರೈನ್ ಉಂಟಲ್ಲ, ಎಲ್ಲಿ ದೂರ್ಕೊಂಡೋಗಿ ನಿಂತದ್ದು. ಇವಳದು ಎಸ್ ಸೆವೆನ್ ಇತ್ತು ಪ್ಲ್ಯಾಟ್ಫಾರ್ಮ್, ಇದು ಕಂಪಾರ್ಟ್ಮೆಂಟ್ ಎಸ್ ಸೆವೆನ್ ಇತ್ತು. ಅದು ತುಂಬಾ ಎದುರು ಹೋಗಿ ನಿಂತಿತ್ತು. ಆಮೇಲೆ ಅದು ಎಷ್ಟೊತ್ತು ನಿಲ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಒಂದು ಮೂರರಿಂದ ನಾಲ್ಕು ನಿಮಿಷ ಮಾತ್ರ ನಿಲ್ ನಿಲ್ ನಿಲ್ಲೋದು. ಆದರೆ ಇವತ್ತು ಬೇಗ ಬಂದಿತ್ತು. ಆದರೂ ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ ಎಷ್ಟೊತ್ತು ನಿಲ್ತದೆ. ಮತ್ತೆ ಅವರು ಓಡಿದರು. ನನಗೆ ನಾನು ಲಿಶನ್ನು ಹಿಡ್ಕೊಂಡಿದ್ದೆ, ಹಾಗಾಗಿ ನಾನು ಹಿಂದೆನೇ ಇದ್ದೆ. ಲಗೇಜ್ ಇಟ್ಕೊಂಡು ಇವರೆಲ್ಲ ಓಡಿದರು. ಇದೇ ಕಾಮಿಡಿ ಆಗ್ತಿತ್ತು ಓಡೋದು ನೋಡುವಾಗ. ನಾವು ಸಹ ಲಾಸ್ಟ್ ಟೈಮ್ ಹೋಗುವಾಗ ಹೀಗೇನೆ ಆಯಿತು. ಆವತ್ತು ಟೈಮಿಗೆ ಸೆವೆನ್ ಓ ಕ್ಲಾಕಿಗೆ ಬಂತು, ಅದು ನಿಲ್ಲೇ ಇಲ್ಲ. ಒಂದು ಮೂರು ನಿಮಿಷದಲ್ಲಿ ಟ್ರೈನ್ ಹೊರಟಿದೆ.
ಅಲ್ಲಕ್ಕ ಬಾಯ್ ಮನ್ಪುಲೆ.
ಅದು ಸಹ ದೂರ ಹೋಗಿ ನಿಂತಿತ್ತು. ನಮಗೆ ಟ್ರೈನ್ ಹತ್ತುವಾಗ ಜೀವ ಬಾಯಿಗೆ ಬಂದಿತ್ತು.
ಹಲೋ ಮೂಲಕ್ಕ, ಹಲೋ ಮೂಲಕ್ಕ.
ಅಷ್ಟು ಎದುರ್ಕೊಂಡೋಗಿ ನಿಂತು ನಿಲ್ಲಿಸ್ತಾರೆ ಅವರು. ಇವತ್ತು ಕೂಡ ಹಾಗೇನೇ ಆಯಿತು.
ಜಸ್ಮಿತಾ ಬಾಯ್, ಜಾಗ್ರತೆ.
ನೋಡಿ, ಜಸ್ಮಿತಾ ಹೊರಡ್ತಾ ಇದ್ದಾಳೆ. ಒಂದು ತಿಂಗಳ ರಜೆ ಮುಗಿಸಿ ಹೋಗ್ತಾ ಇದ್ದಾಳೆ.
ಹಾ ಜಸ್ಮಿತಾ ಜಾಗ್ರತೆ.
ಫ್ಲೈಯಿಂಗ್ ಕಿಸ್ ಕೊರ್ಲೆ. ಹಾ, ಟಾಟಾ ಅಬ್ಬಲೆ. ಹಾ,
ಲಿಶು ಲಿಶು ನಮ್ಮಲ್ಲಿ ಮೊಬೈಲ್ ಇಡಿ ಇಂದ.
ತುಲಲ ಹಾಯ್ ಮನ್ಪು, ಹಾಯ್ ಟಾಟಾ.
ಹಾ, ಬಾಯ್ ಬಾಯ್.
ಟ್ರೈನ್ ಮತ್ತೆ ಒಂದು ಇಪ್ಪತ್ತು ನಿಮಿಷ ನಿಂತಿತ್ತು. ಹಾಗೆಯೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ಆಮೇಲೆ ಜೋರು ಮಳೆ, ಮ ನಾವು ಮನೆಗೆ ಬಂದು ಮುಟ್ಟುವ ತನಕನೂ ಮಳೆನೇ ಬರ್ತಾ ಇತ್ತು. ಟ್ರೈನ್ ತುಂಬ ಹೊತ್ತು ನಿಂತಿತ್ತು. ನಾವು ಬಿಟ್ಟು ಬರಲಿಕ್ಕೆ ಸರಿ ಆಗೋದಿಲ್ಲಲ್ಲ, ಹಾಗೆ ನಾವು ವೇಟ್ ಮಾಡ್ತಾ ಇದ್ವಿ ಟ್ರೈನ್ ಹೋಗುವ ತನಕ. ಆಮೇಲೆ ಟ್ರೈನ್ ಹೊರಟಿತು, ನಾವು ಕೂಡ ರಿಟರ್ನ್ ಬಂದ್ವಿ. ನಾವಿಲ್ಲಿ ರಿಟರ್ನ್ ಬರುವಾಗ ಅದೇ ಮೀನಿದ್ರೆ ತಗೊಳ್ಬೇಕು ಅಂತ ಹೇಳಿದ್ದೆ ಅಲ್ಲ ನಾನು, ಹಾಗಾಗಿ ಬರುವಾಗ ಮೀನು ಇತ್ತಿಲ್ಲಿ ಪರಂಗಿಪೇಟೆಯಲ್ಲಿ. ನೋಡಿ ಎಷ್ಟು ಮೀನುಂಟು. ಆದರೆ ಇಲ್ಲಿ ಮೀನು ಫ್ರೆಶ್ ಸಿಗ್ತದೆ. ಎಲ್ಲ ಮೀನಿತ್ತು, ಎಲ್ಲ ರೀತಿಯ ಮೀನಿತ್ತು. ಏಡಿ, ಸಿಗಡಿ, ದೊಡ್ಡ ನಂಗ್, ಸಣ್ಣ ನಂಗ್, ಮತ್ತು ಬೊಂಡಸ್ ಮೀನು, ಅಂಜಲ್, ಕಟ್ ಮಾಡಿರುವಂಥ ಅಂಜಲ್, ಮರುವಾಯಿ, ಎಲ್ಲ ರೀತಿಯ ಮೀನಿತ್ತು. ಬಂಗುಡೆ, ದೊಡ್ಡ ಬಂಗುಡೆ, ಸಣ್ಣ ಬಂಗುಡೆ. ಆದರೆ ನಾವು ಮೊಟ್ಟೆದ್ದು ಮೀನು ತಗೊಂಡ್ವಿ. ಮೊಟ್ಟೆದ್ದು ಇದು ಬೂತಾಯಿ ಮೀನು, ಅದು ಅಪರೂಪ ಬರೋದು. ಅದು ಒಳ್ಳೆ ಟೇಸ್ಟ್ ಇರ್ತದೆ ಈಗ ಮೊಟ್ಟೆದ್ದು ಮೀನು, ಹಾಗಾಗಿ ಅದು ತಗೊಂಡ್ವಿ. ಮೊಟ್ಟೆದ್ದು ಬೂತಾಯಿ ಹಂಡ್ರೆಡ್ ರುಪೀಸ್ ಅರ್ಧ ಕೆ ಜಿಗೆ. ನೋಡಿ ನಾವು ತಂದಿರುವ ಬೂತಾಯಿ ಮೀನು. ಇದನ್ನು ಕ್ಲೀನ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಡೋದು. ನಾವು ಹಾಗೆಯೇ ಇಡೋದಿಲ್ಲ ಫ್ರಿಜ್ಜಲ್ಲಿ. ಇನ್ನು ಇದನ್ನು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಬಿಡೋದು. ಇನ್ನು ಸ್ಯಾಟರ್ಡೆ ಮೀನು ಮಾಡಬೇಕು, ಬೂತಾಯಿ ಪುಳಿ ಮುಂಚಿ ಮಾಡಬೇಕು ಅಂತ ಇದ್ದೇನೆ.